A one T V news ವೀಕ್ಷಕರಿಗೆ ಸ್ವಾಗತ. ಆಜಾಮ್ ಮಸೀದಿ ಮದರಸಾಗೆ ಒಂದು ಲಕ್ಷ ರೂಪಾಯಿ ನೀಡಿದ ಮೌಲಾ ಶರೀಫ್. ಚಿಂತಾಮಣಿ ನಗರದ ಆಜಾಮ್ ಮಸೀದಿ ನೆಕ್ಕುಂದಿಪೇಟೆ ಪಕ್ಕದಲ್ಲಿ ಖರೀದಿಸಿರುವ ಮದರಸ ಜಮೀನಿನಲ್ಲಿ ಅರಬಿ ಮದರಸ ನಿರ್ಮಾಣ ಮಾಡಲು ತಮ್ಮ ಸ್ವಂತ ಹಣದಿಂದ ಸಮಾಜ ಸೇವಕರು ಹಾಗೂ ಹಿಂದೂಸ್ತಾನ ಗೋಲ್ಡ್ ಕಂಪನಿ ಮಾಲೀಕರು ಖ್ಯಾತ ವಕೀಲರಾದ ಡಾಕ್ಟರ್ ಸಿ ಕೆ ಮೌಲಾ ಶರೀಫ್ ಸಹಾಯ ನೀಡಿದರು. ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ ಅವರು ಈ ವೇಳೆ ಮಾತನಾಡಿ, ಚಿಂತಾಮಣಿಯ ಮೆಹಬೂಬ್ ನಗರದಲ್ಲಿ ಮೌಲಾ ಶರೀಫ್ ಅವರು ತನ್ನ ಬಾಲ್ಯದ ಜೀವನವನ್ನ ಇಲ್ಲೇ ಕಳೆದಿದ್ದಾರೆ. ಇಲ್ಲಿನ ಹಿರಿಯ ಮುಖಂಡರುಗಳು ಮೌಲಾ ಶರೀಫ್ ಅವರಿಗೆ ಮನವಿ ಮಾಡಿದಾಗ ಆರ್ಥಿಕ ಸಹಾಯ ಮಾಡಬೇಕೆಂದು ಅವರ ಮನವಿಗೆ ಸ್ಪಂದಿಸಿ ಕೊಟ್ಟ ಒಂದು ಲಕ್ಷ ರೂಪಾಯಿ ಹಣದ ಚೆಕ್ ಅನ್ನ ತನ್ನ ಸ್ನೇಹಿತನಾದ ಅಕ್ಮಲ್ ಖಾನ್ ಅವರಿಗೆ ಕಳುಹಿಸಿಕೊಟ್ಟು ನೀಡಿರುತ್ತಾರೆ. ಮೌಲಾ ಶರೀಫ್ ಅವರಿಗೆ ಮಸೀದಿ ಸಮಿತಿ ವತಿಯಿಂದ ಧನ್ಯವಾದಗಳನ್ನ ಹೇಳಲಾಯಿತು. ಈ ಸಂದರ್ಭದಲ್ಲಿ ಅಕ್ಮಲ್ ಖಾನ್, ಪರ್ವೇಜ್ ಅಹ್ಮದ್, ಖಾದರ್ ಸಾಬ್, ನವಾಜ್ ಸಾಬ್, ಬಾಷಾ ಸಾಬ್ ಸೇರಿದಂತೆ ಮುಂತಾದವರು ಇದ್ದರು.
ತನ್ನ ಯುವ ಆ, ಯುವಕರಿದ್ದಾಗ ಇಲ್ಲಿಯೇ ತಾನು ಸಂಸಾರ ಇದ್ದು ಇಲ್ಲೇ ಬೆಳವಣಿಗೆ ಆಗಿ ಹೋಗಿರುವ ಸಿ ಕೆ ಮೌಲಾ ಶರೀಫ್ ಅವರು ಇವತ್ತು ಕರ್ನಾಟಕ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯ ಮಾಲೀಕರಾಗಿದ್ದಾರೆ. ಅವರಿಗೆ ನಮ್ಮ ಆಜಮ್ ಮಸೀದಿ ಆ, ಕಮಿಟಿಯವರು ಮತ್ತು ನಮ್ಮ ಹಿರಿಯ ಮುಖಂಡರು ಎಲ್ಲ, ಜಿಯಾವುಲ್ಲಾ ಎಕ್ಸ್ ಪ್ರೆಸಿಡೆಂಟ್ ಅವರು, ಅವರೆಲ್ಲನೂ, ಇಬ್ರಾಹಿಂ ಸಾಹೇಬ್ ಅವರು ಎಲ್ಲರೂ ಅವರಿಗೆ ಆಜಮ್ ಮಸೀದಿ ಏನಾದರೂ ದೇಣಿಗೆ ಕೊಡಬೇಕು, ಜಾಗ ತೊಗೊಂಡಿದ್ದೀವಿ ಅಂದಾಗ ಅವರು ತಮ್ಮ ಸ್ವಂತ ಖರ್ಚಿನಿಂದ ಒಂದು ಲಕ್ಷ ರೂಪಾಯಿ ಆಜಮ್ ಮಸೀದಿ ಅವರಿಗೆ ಚೆಕ್ಕನ್ನು ಕಳಿಸಿದ್ದಾರೆ. ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಹಾಗೂ ನಮ್ಮ ಎಲ್ಲ ಈ ಮೊಹಲ್ಲೆದ ಎಲ್ಲ ಮುಖಂಡರುಗಳ ವತಿಯಿಂದ, ಅವ್ರ ಸ್ನೇಹಿತರಾದ ಅಕ್ಮಲ್ ಅವರು, ಪರ್ವೀಜರು ಎಲ್ಲರೂ ಬಂದು ನಮಗೆ ಚೆಕ್ ಎಲ್ಲ ನಮ್ಮ ಕಮಿಟಿಯವರು ಕೊಟ್ಟಿದ್ದಾರೆ. ಅವರು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಅವರು ಇನ್ನೂ ಇನ್ನಷ್ಟು ಅವರ ಒಂದು ಬೆಳವಣಿಗೆಗೆ, ಅವರು ಇನ್ನಷ್ಟು ಮೇಲೆ ಹೋಗಿ ಸಮಾಜ ಸೇವೆಯನ್ನು ಮಾಡಲು ತಮ್ಮ ನಾವು ನಮ್ಮ ಹೃದಯಪೂರ್ವಕವಾಗಿ ಅವರನ್ನು ಅಭಿನಂದನೆ ಸಲ್ಲಿಸ್ತೀವಿ.